ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
Higher, more creation, more possibilities.
ನಗರಸಭೆಯ ಐಡಿಎಸ್ಎಂಟಿ ಮಾರುಕಟ್ಟೆಯಲ್ಲಿ ಬಾಕಿ ಇದ್ದ ಐದು ಲಕ್ಷ ರು ಹಣ ವಸೂಲಿ. ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಗೆ ಹೊಂದಿಕೊಂಡಿರುವ ನಗರಸಭೆಯ ಐಡಿಎಸ್ಎಂಟಿ ಮಾರುಕಟ್ಟೆಯ ಅಂಗಡಿಗಳ ಬಾಕಿ ಬಾಡಿಗೆ ವಸೂಲಿಗೆ ಮುಂದಾದ ಪೌರಾಯುಕ್ತರಾದ ಕೆ ಮಾಧವಿ ಮತ್ತು ನಗರಸಭೆಯ ಮಳಿಗೆಗಳ ಬಾಡಿಗೆ ವಸೂಲಾತಿಯ ಮೇಲ್ವಿಚಾರಕ ಸಿ ಕೆ ಬಾಬುರವರ ನೇತೃತ್ವದ ಅಧಿಕಾರಿಗಳ ತಂಡ ಬಾಕಿ ಇಟ್ಟುಕೊಂಡಿದ್ದ ಅಂಗಡಿಗಳಿಂದ ಸುಮಾರು ಐದು ಲಕ್ಷ ರುಗಳ ಬಾಕಿ ಬಾಡಿಗೆಯನ್ನು ವಸೂಲಿ ಮಾಡುವಲ್ಲಿ ಇಂದು ಯಶಸ್ವಿಯಾದರು. ಐಡಿಎಸ್ಎಂಟಿ ಮಾರುಕಟ್ಟೆಯ ಅಂಗಡಿ ಮಳಿಗೆ ಇ ಬ್ಲಾಕ್ ನಾಲ್ಕು ಮತ್ತು ಇ ಬ್ಲಾಕ್ ಹದಿಮೂರು ಅಂಗಡಿನಲ್ಲಿರುವ ಅಂಗಡಿಯ ಮಾಲೀಕರಾದ ತಿರುಮಲ ಗಾರ್ಮೆಂಟ್ಸ್ ಜಗನ್ನಾಥ್ರವರಿಂದ ಬಾಕಿ ಬಾಡಿಗೆ ಹಣವಾದ ಎರಡು ಲಕ್ಷ ಎಂಟುನೂರ ಅರವತ್ತೆಂಟು ಸಾವಿರ ಐವತ್ತೊಂಬತ್ತು ರೂಪಾಯಿ ಹಣವನ್ನು ವಸೂಲಿ ಮಾಡಿದರು. ನಂತರ ಇ ಬ್ಲಾಕ್ ಎರಡನಲ್ಲಿರುವ ಎ I S flower merchants ಮಾಲೀಕರಾದ ಅಕ್ರಮ್ ಪಾಷಾರವರಿಂದ ಒಂದು ಲಕ್ಷ ರೂಪಾಯಿ ಬಾಡಿಗೆ ಹಣವನ್ನು ವಸೂಲಿ ಮಾಡಿದ ಅಧಿಕಾರಿಗಳ ತಂಡ ನಂತರ ಇ ಬ್ಲಾಕ್ ಹದಿನೈದರಲ್ಲಿರುವ ಎಸ್ ಎಲ್ ವಿ ಸ್ಟೋರ್ಸ್ನ ಮಾಲೀಕರಾದ ನರ್ ನರಸಿಂಹಪ್ಪರವರಿಂದ ಎಂಬತ್ತೈದು ಸಾವಿರದ ಒಂಬೈನೂರ ನಲವತ್ತಾರು ರೂಪಾಯಿ ಬಾಡಿಗೆ ಹಣ ಸೇರಿದಂತೆ ಇತರೆ ಅಂಗಡಿಗಳಿಂದ ಒಟ್ಟು ಐದು ಲಕ್ಷ ರುಗಳಿಗೂ ಮೇಲ್ಪಟ್ಟ ಹಣವನ್ನು ವಸೂಲಿ ಮಾಡುವಲ್ಲಿ ಯಶಸ್ವಿಯಾದರು. ಈ ಸಂದರ್ಭದಲ್ಲಿ ನಗರಸಭೆಯ ವ್ಯವಸ್ಥಾಪಕರಾದ ನಜೀರ್ ಸಾಬ್, ಹಿರಿಯ ಆರೋಗ್ಯ ನಿರೀಕ್ಷಕಿ ಆರತಿ, ಕಂದಾಯ ನಿರೀಕ್ಷಕ ನವೀನ್, ನಗರಸಭೆಯ ನೌಕರ ಜಗದೀಶ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಇಲ್ಲಿ ಪಕ್ಕದಲ್ಲಿ ನಿಮ್ಮ ಅಂಗಡಿ ಹೆಸರೇನು? S L V store.
ನೋಡಿ, ಇದೇ ರೀತಿ ಎಲ್ಲರಿಗೂ ನೀವು ನೀವು ಎಲ್ಲರಿಗೂ ಮಾದರಿ ಇಲ್ಲಿ. ಈಗ ಒಟ್ಟಾರೆ ಎಷ್ಟಾಯ್ತು?
ಎಲ್ಲ ಎಲ್ಲ ಈಗ ನಮ್ಮದು ಒಟ್ಟಾರೆ ನಾಲ್ಕು ಲಕ್ಷ ಆಗಿದೆ.
ನಾಲ್ಕೂವರೆ ಲಕ್ಷ ನಿಮ್ದು.
ಡೈಲಿ ಆಗ್ತದೆ ಎಲ್ಲ. ಮಾಡ್ತಾರೆ ಮೇಡಮ್, ಏನಿಲ್ಲ. ಅವ್ರಿಗೇನು ಪ್ರಾಬ್ಲಮ್ ಅಂದರೆ ಅವರು ಬರ್ಬೇಕು ಮೇಡಮ್. ನಾವು ಬಂದು ಇಲ್ಲಿ ಕೇಳಿದಾಗ ಅವರು ಬ್ಯುಸಿಯಲ್ಲಿ ಇರ್ತಾರೆ. ಇನ್ನೊಂದು ದಿನ ಟೈಮ್ ಕೊಟ್ಟು ಬಂದಾಗ ಬರ್ತಾರೆ. ನಾವು ಈ ನಡುವೆ ಓಡಾಡಿದ್ದಕ್ಕೆ ಇವಾಗ ಜನ.
ನೀವು ಕೊಡೋ ಮೇಡಮ್ ಕೊಟ್ರೆ ಇನ್ನೂ ಒಳ್ಳೇದು, ಚೆನ್ನಾಗಿರ್ತದೆ. ಅಲ್ಲೇ ಇದಾರೆ ಪಾಪಣ್ಣ.
ಇದು ಸದ್ಯಕ್ಕೆ ಇದು ಎರಡು ಅಂಗಡಿ ಇದಾವೆ. ಎರಡು ಅಂಗಡಿ ಐವತ್ತೈದು ಸಾವಿರ.
ಈ ವರ್ಷ?
ಹಾಂ, ಅಲ್ಲ, ಹಳೇದು ಹಳೇದ್ರಲ್ಲಿ ಓಲ್ಡ್ ಬ್ಯಾಲೆನ್ಸ್
ಇಲ್ಲ.
ಇದೆ ಮೇಡಮ್.
ಇದು ಒಳ್ಳೆ ಸ್ಟೆಪ್ ನೀವು ತಗೊಂಡಿರೋದು. ಎಲ್ಲಾನು ಕ್ಲಿಯರ್ ಮಾಡ್ಕೊಂಡು ಬನ್ನಿ. ಬಹಳ ಸುಂದರ.
ನಾವು ಗಲಾಟೆ ಮಾಡೋದು ಇರೋದಿಲ್ಲ.
ನಾವು ಬಂದು ಗಲಾಟೆ ಮಾಡೋದು ನೆಕ್ಸ್ಟ್ ಅದೇ ಕಾರ್ಯಾಚರಣೆ ನಾವು ಮಾಡ್ತೀವಿ.
ಸೋಮವಾರ ಹೇಳ್ಬಿಟ್ಟಿದ್ದೇನೆ ಮೇಡಮ್, ನಾನು ಬಾಗ್ಲಾಗ್ತೀನಿ ಅಂತ ಹೇಳಿದ್ದೀನಿ ಸೋಮವಾರ.
ನಾವು ನೆಕ್ಸ್ಟ್ ಅದಕ್ಕೆ ನೆಕ್ಸ್ಟ್ ಸೋಮವಾರದಿಂದನೂ ನಾವು ಅದೇ ಕಾರ್ಯಾಚರಣೆ ಮಾಡ್ತೀವಿ. ನೀವು ಈಗ ಟ್ಯಾಕ್ಸ್ಗಳು ನಿಯಮಿತವಾಗಿ ಕಟ್ಟಬೇಕು, ಅದರಿಂದನೇ ನಿಮ್ ನಿಮಗೂ ಸೌಕರ್ಯ ಆಗುತ್ತೆ. ನಾವು ಗಲಾಟೆ ಮಾಡೋದು.
ಬಾ ಜಗ್ಗು, ನೀನೇ ಪಾಪ ಹಳೆ ಓನರ್ ಇದಕ್ಕೆ. ಹದಿನಾಲ್ಕು, ಹದಿನೈದು.
I D S M T ಮಾರ್ಕೆಟಲ್ಲಿ ಈ ದಿನ ನಮ್ಮ ಬಾಡಿಗೆದಾರರಾದ ಆ, ಅಕ್ರಮ್ ಅವರು ಮತ್ತು ಜಗನ್ನಾಥ್ ಅವರು ಮತ್ತು ನರ್ಸ್ ನರಸಿಂಹ ಅವರು ಶಾಪ್ ನಂಬರ್ ನಾಲ್ಕು, ಹದಿಮೂರು, ಹದ್ ಹದಿನಾಲ್ಕು, ಹದಿನೈದು ಒಟ್ಟಾರೆ ನಮಗೆ ನಾಲ್ಕೂವರೆ ಲಕ್ಷ ಬಾಡಿಗೆಯನ್ನು ಪಾವತಿಸಿರ್ತಾರೆ.
ಜಗನ್ನಾಥ, ನರಸಿಂಹ.
ಇದು ಆ, ಏನು ಪ್ರಶಂಸನೀಯವಾದ ಕ್ರಮವಾಗಿರುತ್ತದೆ. ಬಟ್ ಸೋಮವಾರದಿಂದನೂ ನಾವು ತೀವ್ರವಾಗಿ ಇದ್ರ ಬಗ್ಗೆ ನಮ್ಮ ಸ- ಸಿಬ್ಬಂದಿ ಏನಿದ್ದಾರೆ ಅವರು ಇದ್ರ ಬಗ್ಗೆ ಕ್ರಮ ತಗೊತಾರೆ. ಎಲ್ಲ ಶಾಪ್ಸ್ಗೂ ಹೋಗಿ ಬಾಡಿಗೆ ಅಂತ ಕೇಳುವಂಥದ್ದು ಇರುತ್ತೆ. ಮತ್ತೆ ಸಹಕರಿಸಲಿಲ್ಲ ಅಂದರೆ ಮುಂದಿನ ಕ್ರಮ ನಾವು ತಗೊಳ್ತೇವೆ. ಅಂಗಡಿನೂ ಬಾಗಿಲು ಹಾಕಿಸೋ ಕ್ರಮನೂ ನಾವು ತಗೊಳ್ತೇವೆ ಈ ವರ್ಷ.
ಇಲ್ಲ, ಕೆಲವರು ಮೂರು ವರ್ಷ, ನಾಲ್ಕು ವರ್ಷದ್ದು, ಕೆಲವರು ಒಂದು ವರ್ಷ ಪ್ರೆಸೆಂಟ್ ಇಯರ್, ಇವಾಗ ಪ್ರೆಸೆಂಟ್ ಇಯರ್ ಕಟ್ಟಿದ್ದಾರೆ.
ಇವರು ಪ್ರ ಪ್ರ- ಈ ವರ್ಷದ್ದು.
ಇವರು ಬಂದು ಮೂರು ವರ್ಷದ ಕೊಟ್ಟಿದ್ದಾರೆ. ಅವ್ರು ಬಂದು ಇನ್ನು ಅರಿಯರ್ಸ್ ಸ್ವಲ್ಪ ಬಾಕಿ ಇತ್ತು, ಅದರಲ್ಲಿ ಎರಡು ಲಕ್ಷ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಇನ್ನು ಮಿಕ್ಕಿದ್ದು ನಾಳೆ ವಾರದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಈ ಮೂಲಕ ನಾವೆಲ್ಲ I D S M T ಬಾಡಿಗೆದಾರರ shop ಬಾಡಿಗೆದಾರನ ಕೇಳುವುದೇನೆಂದರೆ, ನೀವು ಏನೇನು ನಿಮ್ಮದು ಬಾಕಿ ಇದೆ ಪಾವತಿಗಾಗಿ ಅದನ್ನೆಲ್ಲ ಪಾವತಿಸಿ ಪಾವತಿಸಿ ನಗರಸಭೆಗೆ ನೀವು ಸಹಕಾರ ನೀಡುವಂಥದ್ದು. ಮುಂದಿನ ಕ್ರಮ ಜರುಗಿಸ್ದಂಗೆ ನಮಗೆ ಆ ಆಸ್ಪದ ಕೊಡದೇ ಇದ್ದಂಗೆ ನೀವು ನೋಡೋಂಥದ್ದು.